ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. AddaBoys YouTube ಚಾನಲಿಂದ ಸ್ವಾಗತ ಕೊಡ್ತೀವಿ. ಈ ದಸರಾ ಹಬ್ಬಕ್ಕೆ ಮೈಸೂರಿಗೆ ಹೋಗೋಕ್ಕಾಗಲಿಲ್ಲ, ಹಾಗಂತ ಹೇಳ್ಬಿಟ್ಟು ನಾವು ನಮ್ಮ ಬಾಯ್ಸ್ ಎಲ್ಲನೂ ಬ್ಯಾಂಗ್ಳೂರಿಗೆ ಬಂದ್ವಿ. ಬ್ಯಾಂಗ್ಳೂರು ಒಂದು ಮಾಲಿಗೆ ಬಂದು ನಮ್ಗೆ ಬೇಕಾಗಿರೋ ಥಿಂಗ್ಸ್ ಎಲ್ಲ ಪರ್ಚೇಸ್ ಮಾಡೋಣ ಅಂತ ಡಿಸೈಡ್ ಮಾಡ್ಕೊಂಡ್ವಿ. ಡಿಸೈಡ್ ಮಾಡ್ಕೊಂಡು ನೋಡಿ ಮಾಲ್ ಇದೆ. ಮಾಲು ಮಾಲ್ ಒಳಗಡೆ ನಾವು ಏನು ಬೇಕು ಅಂತ ಹುಡುಕ್ತಾ ಇದ್ವಿ. ನಮ್ಮವ್ರು ಬಂದ್ಬಿಟ್ಟು ತುಂಬ ಬಿಸ್ಕೆಟ್ಸು ಪರ್ಚೇಸ್ ಮಾಡೋಣ ಅಂದ್ಬಿಟ್ಟು ದೊಡ್ಡ ದೊಡ್ಡದು ಬಿಸ್ಕೆಟ್ ಪ್ಯಾಕೆಟ್ಸ್ ಎಲ್ಲ ಪರ್ಚೇಸಿಂಗ್ಗೆ ಇಳ್ದ. ಆ ಬಿಸ್ಕೆಟ್ ಪ್ಯಾಕ್ಸ್ ಎಲ್ಲ ಆಗೋದ್ರೊಳಗಡೆ ಮಾಲ್ನೆಲ್ಲ ಒಂದು ರೌಂಡ್ ಬರೋಣ ಅಂತ ಒಂದು ರೌಂಡ್ ಬರೋಕ್ಕೆ ಶುರು ಮಾಡಿದ್ವಿ. ಮತ್ತು variety of biscuits, variety of chocolates ಎಲ್ಲ ಕಲೆಕ್ಟ್ ಮಾಡ್ಕೊಂಡ್ವಿ. ಯಾಕಂದರೆ ಚಾಕ್ಲೇಟ್ಸು ಬಿಸ್ಕೆಟ್ಸು ಜಾಸ್ತಿ ತಿಂತಾರೆ ನಮ್ಮ ಟೀಮಲ್ಲಿ ಬಾಯ್ಸು. ಹಾಗಾಗಿ ಎಲ್ಲ ಕಲೆಕ್ಟ್ ಮಾಡ್ಕೊಂಡ್ವಿ. ಕಲೆಕ್ಟ್ ಮಾಡಿಕೊಂಡು ಇನ್ನೂ ಮಾಲಲ್ಲಿ ಏನೇನು ಆಫರ್ಗಳು ಬೇರೆ ಬಿಟ್ಟಿದ್ರು ದಸರಾ ಹಬ್ಬದ ಪ್ರಯುಕ್ತ, ಆಫರ್ಸ್ನೆಲ್ಲ ಚೆಕ್ ಮಾಡೋಣ ಅಂತ ಒಂದು ರೌಂಡ್ ಹಾಗೆ ಮಾಲೆಲ್ಲ ಹೋದ್ವಿ.
ನೋಡ, ಗ್ರೀನ್ ಟೀ ಗ್ರೀನ್ ಟೀ ಇಲ್ಲೇ ಇದೆ ನೋಡು.
ತುಂಬ ಚೆನ್ನಾಗಿ ಆಫರ್ಗಳು ಬಿಟ್ಟಿದ್ರು. ಬಿಗ್ ಬಜಾರ್ ಇದು. ಒಳ್ಳೊಳ್ಳೆ ಆಫರ್ಸ್ ಇತ್ತು. Get one buy one free ಇತ್ತು. ಹಾಗೆ ತುಂಬ ಲೋ ಪ್ರೈಸಲ್ಲಿ ಹಾಕಿದ್ರು ಆಫರ್ ಅಂತ. ಜನ ಅಂತೂ ತುಂಬ ತುಂಬೋಗಿದ್ರು. ನಾವು ಪರ್ಚೇಸ್ ಮಾಡಿರೋ ಐಟಮ್ಸ್ನೆಲ್ಲ ತಗೊಂಡು ನಮಗೆ ಇಂಪಾರ್ಟೆಂಟು ಶೂಸ್ ಬೇಕಾಗಿತ್ತು. ಹಾಗಾಗಿನೇ ಶೂಸ್ ಹುಡ್ಕೋಣ ಅಂತ ಮಾಲೆಲ್ಲ ಹುಡುಕಿದ್ವಿ. ಬಟ್ ಅಲ್ಲಿ ನಮ್ಮ ಹುಡುಗರಿಗೆ ಬೇಕಾಗಿರೋ ಶೂಸು ಸಿಗಲಿಲ್ಲ. ಹಾಗಾಗಿನೇ ಸರಿ ಮಾಲಿಂದ ಎಕ್ಸಿಟ್ ಆಗೋ ಟೈಮ್ ಬಂತು ಅಂತ ಬೇಕಾಗಿರೋ ಐಟಮ್ ಎಲ್ಲ ತಗೊಂಡು ಮಾಲಿಂದ ಎಕ್ಸಿಟ್ ಆದ್ವಿ. ಸರಿ ಆಪೋಸಿಟ್ ಒಂದು ಶೂದು ಮಾರ್ಟ್ ಇತ್ತು. ಸರಿ ಅಲ್ಲಿ ಹೋಗೋಣ ಅಂದ್ಬಿಟ್ಟು ಡಿಸೈಡ್ ಮಾಡಿಕೊಂಡು ನಾವು ನಮ್ಮ ಬಾಯ್ಸ್ ಹಾಗೆಯೇ ಮಾಲ್ನೆಲ್ಲ ನೋಡಿಕೊಂಡು ಹತ್ತು ಕಡೆ ನಮ್ಮ ಪಯಣನ ಸಾಗಿಸಿದ್ವಿ. ಅಲ್ಲಂತೂ ತುಂಬ ಒಂದು ಅದ್ಧೂರಿ ಸ್ವಾಗತದ ಜೊತೆಗೆ ಶಾಕಿಂಗು ಪ್ರೈಸಸ್ ಇತ್ತು. ನೋಡಿ ಇವಾಗ ಹೋಗ್ತಾ ಇದ್ದೀವಿ, ಮಾಲಿಂದ ಆಚೆ ಬಂದ್ವಿ. ಆಲ್ರೆಡಿ ನಮ್ಮ ಬಾಯ್ಸು ಅಡ್ಡ ಬಾಯ್ಸು ಹೋಗಿದ್ದಾರೆ ಹೊರಗಡೆ. ನಾವು ಹಿಂದೆ ಐಟಮ್ ಎಲ್ಲ ತಗೊಂಡು ಹಾಗೆ ರೋಡ್ ಕ್ರಾಸ್ ಮಾಡ್ತಾ ಇದ್ದೆ. ಕ್ರಾಸ್ ಮಾಡಿಕೊಂಡು ನೋಡಿ ಎಲ್ಲಿಗೆ ಹೋಗ್ತೀವಿ ಅಂತ. ತುಂಬ ದೊಡ್ಡದಾಗಿ ಒಂದು ಫಿಫ್ಟಿ ಪರ್ಸೆಂಟ್ ಆಫರ್ ಅಂತ ಬಿಟ್ಟಿದ್ರು ಅಡಿಡಾಸ್ ಔಟ್ಲೆಟ್ ಅದು. ಬಟ್ ಹತ್ರ ಹೋದಾಗಲೇ ಗೊತ್ತಾಗಿದ್ದು ಶಾಕಿಂಗ್ ನ್ಯೂಸ್ ಕಾದಿದೆ ನಮಗೆಲ್ಲ ಅಂತ. ಏನು ಶಾಕಿಂಗ್ ನ್ಯೂಸು ಅಂತ ಹಾಗೆ ವಿಡಿಯೋ ನೋಡ್ತಾ ಇರಿ. ಇನ್ನೂ ಯಾರ್ಯಾರು ನಮ್ಮ ವಿಡಿಯೋನ ನೋಡಿಲ್ವೋ ನೋಡಿ, ಹಾಗೆ ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಎಲ್ಲ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊಳ್ತಾ ನೋಡಿ ಹೋದ್ವಿ. ಇದೇ ಒಂದು ಅಡಿಡಾಸ್ ಔಟ್ಲೆಟು. ಪ್ರೈಸಸ್ ಅಂತೂ ತುಂಬ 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 ಚೀಪ್. ಅಂದರೆ ಯಾರಿಗಂದರೆ ದೊಡ್ಡ ದೊಡ್ಡ ಕ್ರಿಕೆಟ್ ಪ್ಲೇಯರ್ಸು, ದೊಡ್ಡ ದೊಡ್ಡ ಸಿನಿಮಾ ನಟರು ಅಂಥವ್ರಿಗೆಲ್ಲ ತುಂಬ ಕಡಿಮೆ ಪ್ರೈಸು. ಮತ್ತು ಇನ್ನೊಂದೇನೆಂದರೆ ಈ ವಿಡಿಯೋ ಮಾಡೋಕ್ಕಲ್ಲೆಲ್ಲ ಪರ್ಮಿಷನ್ ಇಲ್ಲ, ವೀಡಿಯೋ ಮಾಡಬೇಡಿ ಅಂತ ಹೇಳಿದ್ರು. ಹಾಗಾಗಿ ಕರೆಕ್ಟಾಗಿ ನಾವು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಬಟ್ ಶೂಸ್ ಅಂತೂ ತುಂಬ ಚೆನ್ನಾಗಿದ್ವು.
ನೆಕ್ಸ್ಟ್ ಪೂಮಾಗ ಹೋಗ್ತಾ ಇದೀವಿ.
ಅಲ್ಲಿ ನಮ್ಮ ಪ್ರೈಸ್ಗೆ ಸೆಟ್ ಆಗಲಿಲ್ಲ ಅಂತ ಹಾಗೆ ಈಚೆ ಗೊಣಕೊಂಡು ನಾವು ನಮ್ಮ ಬಾಯ್ಸ್ ಈಚೆ ಬಂದ್ವಿ.
ನಮ್ಮ ಹುಡುಗರು ಅಡ್ಡಾ ಬಾಯ್ಸ್ ಹೋಗ್ತಾ ಇದ್ದಾರೆ ಪೂಮಾ.
ಈಚೆ ಬಂದು ಇನ್ನೊಂದು ಕಡೆ ಸ್ಕೆಚರ್ಸ್ ಅಂತಿತ್ತು, ಅಲ್ಲಿ ಹೋಗೋಣ ಅಂದ್ಬಿಟ್ಟು ಡಿಸೈಡ್ ಮಾಡ್ಕೊಂಡ್ವಿ.
ಟ್ರೆಂಡ್ ಟ್ರೆಂಡ್ಸ್ ಅಲ್ಲ, ಅಲ್ಲಿ ಸಿಗಲ್ಲ.
ಹಾಗೆ ಬೆಂಗಳೂರಿನ ಬೀದಿಗಳಲ್ಲಿ ಇನ್ನೊಂದು ಶಾಪ್ಗೆ ನಾವು ನಮ್ಮ ಪಯಣ ಶುರುವಾಯಿತು. ಹಾಗೆ ನಡ್ಕೊಂಡು ಹೋಗ್ತಾಯಿದ್ದೆ, ಅದು ಪಕ್ಕದಲ್ಲೇ ಇತ್ತು. ಸರಿ ಆಯಿತು ಅಂತ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ನೋಡಿ ಅಲ್ಲೊಂದು ಬೋರ್ಡ್ ಇತ್ತು, ಅದನ್ನು ದಾಟಿ ಬಂದರೆ ನಾವು ಹೋಗ್ಬೇಕಾಗಿರೋ ಪ್ಲೇಸು ಇದೆ.
ಸ್ಕೆಚರ್ಸ್ ಅಲ್ಲೇ ಇಲ್ಲಿ ಇಲ್ಲಿ
ಇಲ್ಲಿನೂ ಫಿಫ್ಟಿ ಪರ್ಸೆಂಟ್ ಆಫ್ ಅಂತ ಹಾಕಿದ್ದಾರೆ. ಬಟ್ ಒಳಗಡೆ ಹೋಗಿ ನೋಡಿದ್ರೆ ಏನು ಅಂತ ಗೊತ್ತಾಗುತ್ತೆ. ಹೋಗೋಣ ಬನ್ನಿ, ಒಳಗಡೆ ಹೋಗೋಣ. ಒಳಗಡೆ ಹೋಗ್ಬಿಟ್ಟು ಒಂದ್ಸರಿ ನೋಡೋಣ. ತುಂಬ ಒಂದು ಕಾಸ್ಟ್ಲಿ, ಹಾಗೆ ದುಡ್ಡು ಜಾಸ್ತಿ. ಅಂಥವೆಲ್ಲ ಯೂಸ್ ಮಾಡಿ ಹಾಕ್ಕೊಂಡ್ರೆ ಗೊತ್ತಾಗುತ್ತೆ ಯಾವ ಥರ ಏನು ಅಂತ ಅದರ ಫೀಲು. ಇಲ್ಲೂ ಬೋರ್ಡ್ ಮಾತ್ರ ತುಂಬ ದೊಡ್ಡದಾಗಿತ್ತು ನೋಡಿ. ಇದೇ ಶೂಸು, ಅದು ನಮಗೆ ಕಂಫರ್ಟ್ಸ್ ಆಗಿಲ್ಲ. ಸರಿ ಆಯಿತು ಅಂತ ಅಲ್ಲಿಂದ ಮುಂದೆ ಹೋದ್ವಿ. ಹೊಸ್ದಾಗಿ ಆವಾಗ ತಾನೇ ದಸರಾ ಹಬ್ಬದ ಪ್ರಯುಕ್ತ ಮಾಲ್ಗುಡಿ ಕೆಫೆ ಅಂತ ಒಂದು ಓಪನ್ ಮಾಡಿದರು. ನೋಡಿ, ಮಾಲ್ಗುಡಿ ಕೆಫೆ ಇದೇ, ಮಾಲ್ಗುಡಿ ಕೆಫೆ ಅಂತ ಓಪನ್ ಮಾಡಿದರು. ಸರಿ ಆಯಿತು ಅಂದ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ಮೂರು ಜನ ಒಂದು ಟೀ ಕುಡಿಯೋಣ ಅಂತ ಡಿಸೈಡ್ ಮಾಡ್ಕೊಂಡ್ವಿ. ಓಪನಿಂಗ್ ಡೇ ಆಗಿರೋದ್ರಿಂದ ಸ್ವಲ್ಪ ತಡ ಆಯಿತು ಟೀ ಕೊಟ್ಟಿದ್ದು. ಅಷ್ಟೊತ್ತಿಗೆ ನಾವು ಅದನ್ನು ವಾತಾವರಣ ಎಲ್ಲ ಒಂಚೂರು ಹಾಗೆ ಕವರ್ ಮಾಡೋಣ ಅಂತ ಸುಮ್ಮನೆ ಹಾಗೆ ವಿಡಿಯೋ ವೀಡಿಯೋ ಮಾಡಿಕೊಂಡೆ. ನಮ್ಮವರು ಬಂದ್ಬಿಟ್ಟು ಒಬ್ಬರು ಲೆಮನ್ ಟೀ ಆರ್ಡ್ರ್ ಮಾಡಿದ್ರು, ಇನ್ನೊಬ್ಬರು ಚಾಕ್ಲೇಟ್ ಕಾಫಿ ಆರ್ಡ್ರ್ ಮಾಡಿದ್ರು. ನಾನು ಬೆಲ್ಲ ಟೀ ಆರ್ಡ್ರ್ ಮಾಡಿಕೊಂಡೆ. ಆರ್ಡ್ರ್ ಮಾಡಿಕೊಂಡು ಅಲ್ಲಿ ನೋಡಿ ತುಂಬ ಚೆನ್ನಾಗಿ ಮಾಡಿದ್ರು. ನೆನ್ನೆನೇ ದಸರಾ ಹಬ್ಬಕ್ಕೆ ಅವ್ರು ಪೂಜೆ ಮಾಡಿದ್ದಾರೆ. ಇದು ಔಟ್ಲೆಟ್, ಹೊಸ ಔಟ್ಲೆಟ್ ಇರಬೇಕು. ನೋಡಿ, ದೇವರು ವೆಂಕಟರಮಣ ಸ್ವಾಮಿ, ಎಲ್ಲಮ್ಮ ತಾಯಿ. ಹಾಗೆ ಬಂದರೆ ಅಲ್ಲಿ ಮಾಲ್ಗುಡಿ ಅಂದ ತಕ್ಷಣ ನಮ್ಗೆ ನೆನಪಿಗೆ ಬರೋದೇ ಶಂಕರಣ್ಣ, ಶಂಕರಣ್ಣನ ಫೋಟೋ, ಒಂದು ಸ್ಲೋಗನ್ನು ಹಾಕಿ ವಾತಾವರಣ ತುಂಬ ಪೀಸ್ಫುಲ್ಲಾಗಿತ್ತು. ತುಂಬ ಅಫಿಷಿಯಲಾಗಿ ಡಿಸೆಂಟಾಗಿರೋ ಥರ ಒಂದು ಔಟ್ಲೆಟು ಮಾಡ್ಕೊಂಡಿದ್ದಾರೆ. ಚೆನ್ನಾಗಿದೆ ಅಂಗಡಿ. ಸರಿ ಆಯಿತು ಅಂತ ನಾವು ಇದನ್ನೆಲ್ಲ ಶೂಟ್ ಮಾಡ್ತಾ ಇರಬೇಕಾದ್ರೆ ಅವರು ಆವಾಗ ತಾನೇ ಹೊಸ್ದಾಗಿ ಓಪನ್ ಮಾಡಿರೋದ್ರಿಂದ ಸ್ವಲ್ಪ ತಡ ಆಯಿತು ಕೊಡೋದು. ಇರಲಿ ಬಿಡು, ಬಂದಿದ್ದೀವಿ, ಆರ್ಡ್ರ್ ಮಾಡಿಬಿಟ್ಟಿದ್ದೀವಿ, ವೆಯ್ಟ್ ಮಾಡಿ ಕುಡಿಯೋಣ ಅಂದ್ಬಿಟ್ಟು ನಾವು ವೆಯ್ಟ್ ಮಾಡ್ತಾಯಿದ್ವಿ. ವೆಯ್ಟ್ ಮಾಡ್ತಾ ಇರ್ಬೇಕಾದ್ರೆ ಫಸ್ಟ್ಗೆ ನಮ್ಮ ಲೆಮನ್ ಟೀ ಬಂದ್ಬಿಡ್ತು. ಲೆಮನ್ ಟೀ ಅಂತೂ ತುಂಬ ಚೆನ್ನಾಗಿದೆ ಅಂತ ಅದನ್ನು ರಿವ್ಯೂ ಕೂಡ ಕೊಟ್ಬಿಟ್ಟ ನಮ್ಮ ಹುಡುಗ. ಇನ್ನು ಚಾಕ್ಲೇಟ್ ಟೀಗೋಸ್ಕರ ವೆಯ್ಟಿಂಗು. ಚಾಕ್ಲೇಟ್ ಟೀ ಬರೋದು ಲೇಟ್ ಆಗ್ತಾಯಿದೆ ಅಂತ ಅವನು ಸಿಂಡ್ರಿಸ್ಕೊಂಡಿದ್ದ ಮುಖನ. ಆಮೇಲೆ ಚಾಕ್ಲೇಟ್ ಟೀ ಬಂದ್ಬಿಡ್ತು. ಚಾಕ್ಲೇಟ್ ಟೀ ತಗೊಂಡ, ಅದನ್ನು ಟೇಸ್ಟ್ ಮಾಡ್ದೆ. ಏನಪ್ಪ ಚಾಕ್ಲೇಟ್ ಟೀ ಅಂದ್ಬಿಟ್ಟು ಮೆನ್ಯು ನೋಡಿ ಆರ್ಡ್ರ್ ಮಾಡ್ದೆ. ಆಮೇಲೆ ಕುಡಿದ್ಬಿಟ್ಟು ಅವ್ನು ರಿವ್ಯೂ ನೋಡಬೇಕು, ನಾರ್ಮಲ್ ಇದು ಟೀ ಒಳಗಡೆ ಚಾಕ್ಲೇಟ್ ಹಾಕ್ಕೊಟ್ಟವ್ರೆ ಅಂದ್ಬಿಟ್ಟು ಒಂದೇ ಸರಿ.
ಕಾಫಿ ಕುಡಿದು ಮೂರು ಜನ ಹಾಗೆ ನಮ್ಮ ಪ್ರಯಾಣ ಮುಂದುವರ್ಸಿದ್ವಿ.
ಇನ್ನು ನಮಗಂತೂ ಬೆಲ್ಲ ಟೀ ಬೇಗ ಬರಲೇ ಇಲ್ಲ.
ಬೆಂಗಳೂರಿಗೆ ಬಾಯ್ ಬಾಯ್ ಹೇಳಿ ನಮ್ಮ ಊರಿಗೆ ಹೋಗೋ ಟೈಮ್ ಆಯಿತು. ಹಾಗಾಗಿನೇ ಹೋಗ್ತಾ ಇದ್ದೀವಿ. ಇದು ನಮ್ಮ ಇವತ್ತಿನ ಸಿಟಿ ವೋಲ್ಗಾ.